BBMP ಸ್ವಾಗತ.
news 9ಗೆ ಬೆಂಗಳೂರು ಜನತೆಯ ಹೊಸ ಭರವಸೆಯಾಗಿ BBMPNEWS9 Karnataka ರಾಜ್ಯ ವ್ಯಾಪ್ತಿಯಲ್ಲಿ ನಡೆಯುವ ಎಲ್ಲ ವಿಚಾರಗಳನ್ನ ನಿಮಗೆ ತಿಳಿಸೋ ಕೆಲಸ ಇನ್ನು ಮುಂದೆ ನಮ್ಮದಾಗಿರುತ್ತೆ. ಮೊದಲಿಗೆ ಮುಖ್ಯಾಂಶಗಳು.
ಮೂಡ ಹಗರಣದಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿ ಅವರಿಗೆ, ಅವ್ರ ವೈಫಿಗೆ ಒಂದು ಕಪ್ಪು ಚುಕ್ಕೆ ತರಲಿಕ್ಕೆ ಒಂದು ಪ್ರಯತ್ನ ಮಾಡಿದ್ದಾರೆ. ಇವತ್ತು ನಮಗೆ ನ್ಯಾಯ ಸಿಕ್ಕಿದೆ. ಇಂಥದ್ದು ಭಾಳಷ್ಟಿದೆ. ಸೆಂಟ್ರಲ್ ಬಗ್ಗೆ ಮಾತನಾಡ್ಬೋದು, ಮಾತನಾಡಿದ್ರೆ ಮತ್ತೆ ಅದೇ ಅಂತೀರಿ. ಇಂಥ ಬಿಜೆಪಿ ಹೆಜ್ಜೆಜ್ಜೆಗೆ ಮಾಡಿದೆ. ರಾಜ್ಯದಲ್ಲಿ ಅವರಿದ್ದಾಗ ಏನು ಕರ್ಮಕಾಂಡಗಳು ಮಾಡಿದ್ದಾರೆ, ಯಾರ್ಯಾರು ಎಷ್ಟು ಸೈಟ್ ತೊಗೊಂಡಿದ್ದಾರೆ, ಅವ್ರಿಗೆ ಯಾರೂ ನೀವು ಕೇಳಿಲ್ಲ. ನಮ್ಮನ್ನು 14 ಸೈಟ್ ಬಗ್ಗೆ ಎಷ್ಟು ಕೇಳಿದಿರಿ, 125 ಸೈಟ್ ಬಗ್ಗೆ ಯಾರನ್ನ ಒಬ್ರು ಲೆಕ್ಕ ಕೊಟ್ಟಿದ್ದಾರೆ ಇವತ್ತುವರೆಗೆ? ನಮ್ಮನ್ನು ಇನ್ನಾದ್ರೂ ಅದ್ರ ಬಗ್ಗೆನೇ ಕಾಡ್ತಾ ಇದ್ದೀರಿ, ಅದ್ರ ಬಗ್ಗೆನೇ ಪ್ರಶ್ನೆ ಕೇಳ್ತಾ ಇದ್ದೀರಿ. Why the media is not taken issue of 125 sites? ಯಾಕೆ ಅದನ್ನ ಬಹಳ ಪ್ರಮುಖವಾಗಿ ತಗೊಳ್ಳಿಲ್ಲ? ನಾವು ಗಟ್ಟಿಯಾಗಿ ತಗೋಬೇಕಾಗಿತ್ತು. 14 ಸೈಟ್ ಆಯ್ತು. ಗವರ್ನರ್ ಯಾಕೆ 125 ಸೈಟಿಗೆ ಕೊಡ್ಲಿಲ್ಲ ಸ್ಯಾಂಕ್ಷನ್? ಯಾಕೆ ಬರೀ ಇದೆ 14 ಸೈಟಿಗೆ ಸ್ಯಾಂಕ್ಷನ್ ಕೊಟ್ರು? ಯಾಕೆ ಬರೀ 14 ಸೈಟಿಗೆ ಸ್ಯಾಂಕ್ಷನ್ ಕೇಳಕ್ ಹೋದ್ರು? Why only 14 sites people went for sanction? Why not for 125 sites? Basic ಪ್ರಾಬ್ಲಮ್ನಲ್ಲೇ ಹೋಗಿದ್ದೀವಿ. ನಾನು ಮೊದಲಿಂದ ಹೇಳಿದೆ, 14 ಸೈಟ್ ಇವ್ರು ಸಿಗ್ಲಿಕ್ಕೆ ಇದು ಯಾವುದು ರೆಕಮೆಂಡೆಡ್ ಸೈಟ್ ಅಲ್ಲ, ಇದು ಯಾವುದು VIP allotted site ಅಲ್ಲ. ಅವ್ರ ಮೇಡಮು ಎಲಿಜಿಬಲ್ ಇದ್ರು because she had lost land. Because she had lost land to the MUDA, she became entitled for this 14 sites. ಬೇರೆಯವರಿಗೆಲ್ಲ ಇನ್ನ 120 ಸೈಟ್ ಸಿಕ್ಕಿದೆ. ಅವ್ರು ಯಾವ ಎಂಟೈಟಲ್ಮೆಂಟ್ ಆಯ್ತು ಅವರಿಗೆ? 125 ಸೈಟ್ನಲ್ಲಿ 14 ಸೈಟ್ ಸಿಕ್ಕರೆ ಇನ್ನು 111 ಸೈಟ್ ಇದೆ. 111 ಸೈಟ್ ಬೇರೆಯವ್ರಿಗೆ ಕೊಟ್ಟಿದಾರಲ್ಲ, ಅವ್ನು ಯಾವ ಬೇಸಿಸ್ ಮೇಲೆ ಕೊಟ್ಟರು ಅಂತ ಅದ್ರ ಬಗ್ಗೆ ಒಂದು ದಿವಸನೂ ಚರ್ಚೆ ಆಗಲಿಲ್ಲ. ಚರ್ಚೆ ಆಗಿದ್ದು ಬರೀ 14 ಸೈಟ್ ಬಗ್ಗೆನೆ. ನೀವೇ ತಾನೇ ಕೇಳೋದು ಪ್ರಶ್ನೆ ನಮ್ಗೆ ಯಾವಾಗಲೂ. You are the right man to ask, so you please ask them that question. Now you should answer me. I am questioning you. Why not that about 111 states ಬಗ್ಗೆ ನಿಮಗೇನು ಉತ್ತರ ಇಲ್ವಾ ಅದಕ್ಕೆ?